ಕಲ್ಯಾಣ ಕರ್ನಾಟಕ ಭಾಗದ ಆರಾಧ್ಯ ದೇವರಾದ ಶ್ರೀ ಶರಣ ಬಸವೇಶ್ವರರ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಶರಣ ಬಸವೇಶ್ವರ ಟ್ರೇಡರ್ಸ್ ವತಿಯಿಂದ ಅನ್ನಸಂತರ್ಪಣೆ ಕಾರ್ಯಕ್ರಮ ಜರುಗಿತು. ಶರಣ ಬಸವೇಶ್ವರರ 202ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಲಬುರಗಿ ನಗರದಲ್ಲಿ ಶರಣ ಬಸವೇಶ್ವರ ಟ್ರೇಡರ್ಸ್ ವತಿಯಿಂದ ಭಕ್ತರಿಗೆ ಮಜ್ಜಿಗೆ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಜಯವರ್ಧನ್ ಅಂಬಲಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀಧರ್ ಕಟ್ಟಿಮನಿ, ಡಾಕ್ಟರ್ ಚಂದ್ರಶೇಖರ್ ಕಟ್ಟಿಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಶ್ರೀ ಶರಣಬಸವೇಶ್ವರ ಜಾತ್ರೆ 202ನೇದ ಜಾತ್ರೆ ಇದು. ನಾವು ವರ್ಷನ 7 ವರ್ಷ ಆಯ್ತು ಇದು ಕಂಟಿನ್ಯೂ ಮಾಡ್ತೀವಿ. ಶರಣರ ಆಶೀರ್ವಾದ ನಮ್ಮ ಕುಟುಂಬ ಮೇಲೆ ಭಾಳ ದೊಡ್ಡದಿದೆ. ಹೀಗಾಗಿ ನಾವು 7 ವರ್ಷ ಕಂಟಿನ್ಯೂ ಮಾಡ್ತಿದ್ದೇ ಇದ್ದೀವಿ. ನೀರು ಮತ್ತು ಮಜ್ಜಿಗೆ, ಹಣ್ಣು ಹಂಪಲು ವರ್ಷನ ಮಾಡ್ತೀವಿ. ನಾವು ಗೆಳೆಯರ ಬಳಗ ಮತ್ತು ಕಲ್ತು ಎಲ್ಲ ಇಯರ್ಲಿ ಇಯರ್ಲಿ ಮಾಡ್ತೀವಿ ಸರ್.
ಶರಣಬಸವೇಶ್ವರ 202ನೆಯ ಜಾತ್ರಾ ಮಹೋತ್ಸವಕ್ಕೆ ನಾವು ನಮ್ಮ ಹಳೆಯರಾದ ಡಾಕ್ಟರ್ ಜಯವರ್ಧನ್ ಅಂಬಲಿಗೆ ಅವರ ಜೊತೆ ಕೂಡಿ ಮತ್ತು ಅವರ ಗುಂಪ ತಂಡ ಶರಣಬಸವೇಶ್ವರ ಟ್ರೇಡರ್ಸ್ ವತಿಯಿಂದ 7 ವರ್ಷದಿಂದ ಸತತವಾಗಿ ನೀರು, ಹಣ್ಣು ಹಂಪಲು ಮತ್ತು ಮಜ್ಜಿಗೆ ಈ ಒಂದು ದಾಸೋಹವನ್ನು ನಮಗೆ ಶರಣಬಸವೇಶ್ವರ ಒಂದು ಆಶೀರ್ವಾದದಿಂದ ಮುನ್ನಡೆಸುತ್ತಾ ಹೋಗುತ್ತೇವೆ. ಮತ್ತು ಎಲ್ಲ ಭಕ್ತಾದಿಗಳಿಗೆ ದೇವರು ಶರಣಬಸವೇಶ್ವರ ಅವರು ಧಾನ್ಯ, ದವಸ ಧಾನ್ಯ ಮತ್ತು ಐಶ್ವರ್ಯ, ಐಡೂರ್ಯ ಮತ್ತು ಆಯುಷ್ ಕೊಟ್ಟು ಕರುಣಿಸಲಿ ಎಂದು ಈ ಮೂಲಕ ಹೇಳುತ್ತೇನೆ. ಡಾಕ್ಟರ್ ರಾಜಶೇಖರ್ ಎಲ್ ಕಟ್ಟಿಮನಿ.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, urology, nephrology, radiology, dialysis, advance ICU and advance OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, 24x7 emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani Temple, New Jevargi Road, Kalaburagi. Phone number 7420972719.